ಪ್ರೆಗ್ನೆಂಟ್ ಲೇಡೀಸ್ಗಳು ಡೆಲಿವರಿ ಟೈಮಲ್ಲಿ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಬೇಕು ಅಂತಂದರೆ ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗತ್ತೆ ಮಕ್ಕಳ ಬಟ್ಟೆ ವಿಷಯದಲ್ಲಿ ಆ್ಯಂಡ್ ಅವರ ಬಟ್ಟೆ ವಿಷಯದಲ್ಲಿ. ಈ ಟಿಪ್ಸ್ನ ಫಾಲೋ ಮಾಡಿಲ್ಲ ಅಂತಂದರೆ ಮಕ್ಕಳಿಗೆ ಸ್ಕಿನ್ ರ್ಯಾಷಸ್ ಆಗೋದು, ಪುಟ್ಟ ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮಕ್ಕಳಿಗೆ ಹಾಸ್ಪಿಟಲಿಗೆ ಏನೇನು ಬೇಕು ಆ್ಯಂಡ್ ಮನೆಗೆ ಬಂದ ಮೇಲೆ ಯಾವ್ಯಾವ ಬಟ್ಟೆನ ಯೂಸ್ ಮಾಡ್ತೀವಿ, ಆ ಬಟ್ಟೆಗಳನ್ನ ಎಲ್ಲನೂ ಕೆಲವು ಟಿಪ್ಸ್ಗಳನ್ನ ಯೂಸ್ ಮಾಡಿ ನಾವು ವಾಶ್ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಅಲರ್ಜಿ ಅಥವಾ ರ್ಯಾಷಸ್ಸು, ಚಿಕ್ಕ ಚಿಕ್ಕ ಗುಳ್ಳೆ ಆಗ್ತಿರುತ್ತೆ ಇನಿಷಿಯಲಿ ಮಕ್ಕಳು ಹುಟ್ಟಿದ ಮೇಲೆ. ಸೊ ಅದೆಲ್ಲ ಆಗೋದು ತಡೆಗಟ್ಟುತ್ತೆ. ಆ್ಯಂಡ್ ನಮ್ಮ ಅಂತಂದರೆ ಅಮ್ಮಂದಿರ ಬ್ಯಾಗ್ನ ಪ್ಯಾಕ್ ಮಾಡೋದಕ್ಕೂ ಕೆಲವು ಟಿಪ್ಸ್ಗಳಿದೆ. ಸೊ ಅದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದು ಎರಡು ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಸಂಡೇ ನಾನು ಏನು ಮಾಡಿದೆ ಅಂತಂದರೆ, ಬೆಳಗ್ಗೆನೆ ನನ್ನ ಒಂದು ಎಲ್ಲ ಬಟ್ಟೆಗಳು ಅಂತಂದರೆ ಆಫ್ಟರ್ ಡೆಲಿವರಿ ನಾನು ಸ್ವೆಟರ್ಸ್ನ ಯೂಸ್ ಮಾಡಬೇಕಾಗತ್ತೆ, ಶಾಲ್ಸ್ನ ಯೂಸ್ ಮಾಡಬೇಕಾಗತ್ತೆ, ಆ್ಯಂಡ್ ಮೆಟರ್ನಿಟಿ ವೇರ್ಸ್ ಅಂತಂದರೆ ಫೀಡಿಂಗ್ ಮಾಡೋದಕ್ಕೆ ಜಿಪ್ ಇರುವಂತಹ ಒಂದು ಗೌನ್ಸ್ಗಳನ್ನೆಲ್ಲ ಹಾಕೊಳ್ತೀವಿ ಅಲ್ವಾ, ಸೊ ಅದನ್ನೆಲ್ಲನೂ ನಾನು ವಾಷಿಂಗಿಗೆ ಹಾಕಬೇಕು ಅಂತ ಇಟ್ಕೊಂಡಿದ್ದೀನಿ. ನಾನು ಇನ್ನೂ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡಿಲ್ಲ, ಆದರೆ ಏನೇನು ಬೇಕು ಎಲ್ಲನೂ ನೀವು ಅಲ್ಲಿ ಸೈಡ್ನಲ್ಲಿ ನೋಡ್ತಿದ್ದೀರಲ್ಲ ಬ್ಯಾಗ್ಸಲ್ಲಿ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ಫಸ್ಟು ನಾನು ನಂದು ಬಟ್ಟೆಗಳನ್ನ ಒಗ್ದಿಟ್ಕೊಂಡ್ಬಿಡೋಣ ಅಂತಂದರೆ ಸ್ವೆಟರ್ಸ್ನ ತುಂಬ ದಿನ ಆಗಿರುತ್ತೆ ಯೂಸ್ ಮಾಡಿ. ಇವಾಗ ಬೇಸಿಗೆ ಆಬ್ವಿಯಸ್ಲಿ ಯಾರೂ ಸ್ವೆಟರ್ಸ್ನ ಯೂಸ್ ಮಾಡ್ತಿಲ್ಲ, ಬಾಣಂತನದಲ್ಲಿ ಸ್ವೆಟರ್ಸ್ನ ಯೂಸ್ ಮಾಡಲೇಬೇಕು. ಸ್ವೆಟರ್ಸು ಮತ್ತು ಶಾಲ್ಗಳು, ಚಿಕ್ಕ ಚಿಕ್ಕ ಹ್ಯಾಂಡ್ ಕೀಗಳನ್ನು ಅದನ್ನೆಲ್ಲನೂ ನಾನು ವಾಷಿಂಗ್ ಹಾಕೊಳ್ತಾ ಇದ್ದೀನಿ. ಈಗ ಥರ್ಡ್ ಟ್ರೈಮಿಸ್ಟರ್ ಇರೋದ್ರಿಂದ ಎಲ್ಲ ಕೆಲಸನೂ ಒಂದೇ ದಿನ ಮಾಡೋಕ್ಕಾಗಲ್ಲ, ಒಂದೊಂದನ್ನೇ ಒಂದೊಂದನ್ನೇ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ವಾಷಿಂಗ್ ಮಷೀನಿಗೆ ಹಾಕ್ತಿದ್ದೀನಿ, ನನ್ನ ಕೈಯಲ್ಲಿ ಒಗೆಯಲ್ಲ, ಕೈಯಲ್ಲಿ ಒಗೆದ್ರೆ ಒಗೆದ್ರೆ ತುಂಬ ಒಂದು ಪ್ರೊಸೀಜರ್ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಹೊಸದಾಗಿ ಏನೇನು ತಂದಿದ್ದೆ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಾ. ನಾನು ಇದನ್ನು ಶಾಲ್ನ ವೆರಿ ರೀಸೆಂಟಾಗಿ ತೊಗೊಂಡಿದ್ದು. ಅದಾದಮೇಲೆ ಸಾಕ್ಸ್ಗಳೆಲ್ಲ, ಹಳೆ ಸಾಕ್ಸ್ಗಳೆಲ್ಲ ನಾನು ಹಾಗೆ ಇಟ್ಕೊಂಡಿದ್ದೆ. ಅದಿತಿಗೆ ಯಾವ್ದು ಯೂಸ್ ಮಾಡಿದ್ನೋ ಇದನ್ನು ಪೊಲೀಸ್ ಸಾಕ್ಸ್ ಅಂತ ಹೇಳ್ತಾರೆ, ಅಂತಂದರೆ ಪೊಲೀಸ್ಗಳು ಯೂಸ್ ಮಾಡುವಂತಹ ಸಾಕ್ಸು ತುಂಬ ಚೆನ್ನಾಗಿ ಗಟ್ಟಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಲಾಸ್ಟ್ ಟೈಮ್ ಕಲೆಕ್ಟ್ ಮಾಡ್ಕೊಂಡಿದ್ದೆ ಅದಿತಿ ಟೈಮಲ್ಲಿ, ಸೊ ಅದನ್ನೇ ಇಟ್ಕೊಂಡಿದ್ದೆ. ಆ್ಯಂಡ್ ಇದು ಫೀಡಿಂಗ್ ಗೌನ್ ಹಾಸ್ಪಿಟಲ್ಗೂ ಆಗುತ್ತೆ, ಆ್ಯಂಡ್ ಹಾಸ್ಪಿಟಲ್ ವಿಸಿಟ್ಗೆ ಹೋಗ್ತೀವಲ್ಲ ಆಫ್ಟರ್ ಡೆಲಿವರಿ, ಆ ಟೈಮಲ್ಲೂ ಆಗುತ್ತೆ ಅಂತ ಅಂದ್ಬಿಟ್ಟು ಎರಡು ಗೌನ್, ನನ್ನ ಹತ್ರ ಒಂದು ಮೂರು ನಾಲ್ಕು ಗೌನ್ ಇದೆ ಇದೇ ರೀತಿ ಜಿಪ್ ಇರೋದು. ಸೊ ಅದಕ್ಕೋಸ್ಕರ ನಾನು ಅದು ಅದನ್ನು ಸಹ ವಾಷಿಂಗ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ದಿನ ಅದು ಸೋಮವಾರ ನಾನು ಪಾಪುವುದು ಎಲ್ಲ ಹೊಸದಾಗಿ ನಾವೇನೇನು ಶಾಪ್ ಮಾಡಿದ್ದೀವಿ ಅದನ್ನೆಲ್ಲನೂ ಆ್ಯಂಡ್ ಅದಿತಿ ಹಳೆ ಟೋಪಿಗಳು, ಚಿಕ್ಕ ಚಿಕ್ಕ ಟೋಪಿಗಳನ್ನೆಲ್ಲ ನಾನು ಹಾಗೇನೆ ಇಟ್ಟಿದ್ದೆ, ಅದನ್ನು ಸಹ ನಾನು ವಾಷಿಂಗ್ ಮಷೀನ್ಗೆ ಹಾಕ್ತಾ ಇದ್ದೀನಿ. ಮಕ್ಕಳ ಬಟ್ಟೆಗೆ ನಾವು ವಾಷಿಂಗ್ ಮಷೀನ್ಗೆ ಹಾಕಿದ್ರೆ ಏನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ನಾನು ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಅಂತಂದರೆ ಕಂಟಿನ್ಯೂ ಆಗಿ ನೀವು ವ್ಲಾಗ್ನ ನೋಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ನಾನು ಅದಿತಿ ಇಬ್ಬರು ಬ್ರೇಕ್ಫಾಸ್ಟ್ ಮಾಡಿ, ನಮ್ಮದು ಮನೆ ಬಟ್ಟೆ ಇತ್ತು, ಮಾಮೂಲಿ ಮನೇಲಿ ದಿನಾಗಲೂ ಯೂಸ್ ಮಾಡ್ತೀವಲ್ಲ, ಸೊ ಆ ಬಟ್ಟೆನೂ ವಾಷಿಂಗ್ ಮಷೀನ್ಗೆ ಹಾಕಿದ್ದೆ. ಅದನ್ನೆಲ್ಲ ತೆಗೆದುಕೊಂಡು ಈಗ ನಾನು ನಂದು ಶಾಲ್ಗಳು ಮತ್ತು ಸ್ಕಾರ್ಫು, ಸ್ವೆಟರ್ಸು, ಜರ್ಕಿನ್ಸು, ಅದಾದಮೇಲೆ ಕೆಲವು ಒಂದು ಮೆಟರ್ನಿಟಿ ಗೌನ್ಸ್ನ ನಾನು ವಾಷಿಂಗ್ ಮಷೀನ್ಗೆ ಹಾಕಿ ಅದನ್ನು ಒಣಗಾಕೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ನಂದಕ್ಕೆ ನಾನು ನಾರ್ಮಲ್ ಡಿಟರ್ಜೆಂಟು ಮತ್ತು ಕಂಫರ್ಟ್ನ ಯೂಸ್ ಮಾಡಿದ್ದೀನಿ. ಆದರೆ ಪಾಪುಗೆ ಡಿಟರ್ಜೆಂಟ್ ಆ್ಯಂಡ್ ಕಂಫರ್ಟ್ನ ಯೂಸ್ ಮಾಡಬಾರ್ದು. ಮಕ್ಕಳ ಬಟ್ಟೆ ಅಕಸ್ಮಾತ್ ನೀವು ವಾಷಿಂಗ್ ಮಷೀನ್ಗೆ ಹಾಕ್ತೀರಾ ಅಂತಂದರೆ ಆ್ಯಕ್ಚುಲಿ ವಾಷಿಂಗ್ ಮಷೀನ್ಗೆ ಹಾಕೋದೇ ಬೆಸ್ಟ್ ಆಗುತ್ತೆ. ಯಾಕಂತಂದರೆ ತುಂಬ ಪುಟ್ಟ ಪುಟ್ಟ ಬಟ್ಟೆ ಇರುತ್ತಲ್ಲ, ತುಂಬ ಈ ಟೈಮಲ್ಲಿ ಆಫ್ಟರ್ ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಿಂದನೇ ನಾವು ಹಾಸ್ಪಿಟಲ್ ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಸೊ ಆವಾಗ ತುಂಬ ಕಷ್ಟ ಆಗುತ್ತೆ ಎಲ್ಲನೂ ಹಿಂಡಿ ಇದು ಮಾಡೋದಕ್ಕೆ. ವಾಷಿಂಗ್ ಮಷೀನ್ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿರುತ್ತೆ, ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ಅದು ಬೇಗ ಇದಾಗುತ್ತೆ. ಸೊ ನನ್ನ ಪ್ರಕಾರ ವಾಷಿಂಗ್ ಮಷೀನ್ಗೆ ಹಾಕೋದು ಬೆಸ್ಟ್. ಆದರೆ ವಾಷಿಂಗ್ ಮಷೀನ್ಗೆ ಹಾಕೋದಕ್ಕಿಂತ ಮುಂಚೆ ನೀವು ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಈಗ ನಮ್ಮ ಮನೆ ಬಟ್ಟೆಗಳನ್ನೆಲ್ಲ ನಾವು ಡೈಲಿ ವಾಷಿಂಗ್ ಮಷೀನ್ಗೆ ಹಾಕ್ತಿರ್ತೀವಲ್ವ, ಅದೇ ರೀತಿ ಸಡನ್ನಾಗಿ ನಾವು ವಾಷಿಂಗ್ ಮಷೀನ್ಗೆ ಹಾಕಬಾರ್ದು ಮಕ್ಳ ಬಟ್ಟೆನ. ಏನೋ ಒಂದು ಮಾಡಬೇಕು, ಅದು ಏನು ಅಂತ ನಾನು ಹೇಳ್ತೀನಿ. ಸೊ ಅದಿತಿ ತುಂಬ ಚೆನ್ನಾಗಿ ನನಗೆ ಹೆಲ್ಪ್ ಮಾಡ್ತಾರೆ. ನಾನೆಲ್ಲ ಬಟ್ಟೆ ಕೊಡ್ತಿದ್ದೆ, ಅವರೇ ವಾಷಿಂಗ್ ಮಷೀನ್ಗೆಲ್ಲ ಹಾಕಿ ವಾಶ್ ಮಾಡೋದಕ್ಕೆ ನಾವು ಹಾಕಿದ್ವಿ. ನನಗೆ ಡಿ ಎಮ್ಸ್ಗಳು ರಿಸೀವ್ ಆಗ್ತಿರುತ್ತೆ, ಹಾಸ್ಪಿಟಲ್ ಬ್ಯಾಗ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅದನ್ನೆಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡಿ ಅಂತ. ಎಸ್, ಎಲ್ಲ ರೆಡಿ ಇದೆ, ಎಲ್ಲನೂ ಲಿಸ್ಟ್ ಮಾಡಿಕೊಂಡು ಎಲ್ಲ ಏನೇನು ತರಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಎಲ್ಲನೂ ರೆಡಿ ಇದೆ. ಪಾಪುದಾಗಿರ್ಬೋದು ನಂದಾಗಿರ್ಬೋದು, ಒಂದು ಕೆಲವು ಎರಡು ಐಟಮ್ಸ್ ಮಾತ್ರ ಆ ಕಡೆ ಈ ಕಡೆ ನಮಗಿನ್ನೂ ಅದು ಸಿಕ್ಕಿಲ್ಲ ಅಥವಾ ಸರಿಯಾಗಿರೋ ಪ್ರಾಡಕ್ಟ್ ನಮಗೆ ಅದು ಇನ್ನೂ ಕನ್ಫ್ಯೂಷನಲ್ಲಿದೆ, ಅದು ಬಿಟ್ಟರೆ ಎಲ್ಲ ರೆಡಿ ಇದೆ. ಇನ್ನು ಒಂದು ಕಮ್ಮಿಂಗ್ ಈ ವೀಕ್ ಆಲ್ಮೋಸ್ಟ್ ಅನಿಸುತ್ತೆ ನಾನು ಬ್ಯಾಗ್ ರೆಡಿ ಮಾಡ್ಕೊಂಡು ಬಿಡಬೇಕು. ಯಾಕಂತಂದರೆ ನಂಗೆ ಇವಾಗ ತರ್ಟಿ ಸಿಕ್ಸ್ ವೀಕ್ಸ್ ನಡೀತಿದೆ. ಯೂಶ್ವಲಿ ತರ್ಟಿ ಫೈವ್ ವೀಕ್ಸ್ ಮೇಲೆ ನಾವು ವಿತಿನ್ ತರ್ಟಿ ಏಯ್ಟ್ ವೀಕ್ಸ್ ಒಳಗಡೆ ನಾವು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡಿರಬೇಕು. ಯಾಕಂತಂದರೆ ಅದು ಒಂಥರ ಧೈರ್ಯ. ಸೊ ನಂದು ಬಟ್ಟೆ ಆಯಿತು. ಭಾನುವಾರ ಈ ರೀತಿ ನಂದು ಏನೇನು ಬೇಕೋ ಅದನ್ನೆಲ್ಲ ನಾನು ವಾಷಿಂಗ್ ಮಷಿನ್ಗೆ ಹಾಕಿ ಡ್ರೈ ಮಾಡಿ ಒಣಗಾಕ್ತೆ. ಆ್ಯಂಡ್ ನೆಕ್ಸ್ಟು ಮಂಡೇ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣವೇ ಪಾಪು ಬಟ್ಟೆ ಎಲ್ಲ ಸೈಡಲ್ಲಿ ಇಟ್ಟಿದ್ದೆ ಅಲ್ಲ, ಸೊ ಅದನ್ನು ತೊಗೊಂಡು ಹೋಗ್ಬಿಟ್ಟು ನಾನು ವಾಷಿಂಗ್ ಮಷಿನ್ಗೆ ಹಾಕ್ತಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ವಾಷಿಂಗ್ ಮಷೀನ್ನ ಕಂಪ್ಲೀಟ್ ಡ್ರಮ್ ಕ್ಲೀನ್ ಅಂತ ಹೇಳ್ತಾರೆ, ಸೊ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂತಂದರೆ ಡಸ್ಟ್ ಇರುತ್ತೆ ಅದರಲ್ಲಿ. ಆ್ಯಂಡ್ ಇಷ್ಟು ದಿನ ನಾವು ಯೂಸ್ ಮಾಡಿದ್ದಂತಹ ಕೆಮಿಕಲ್ಸ್ ಅಂತಂದರೆ ಆಬ್ವಿಯಸ್ಲಿ ಸೋಪ್ ಪೌಡರು, ನಾವು ಯೂಸ್ ಮಾಡುವಂತಹ ಡಿಟರ್ಜೆಂಟ್ ಅದೆಲ್ಲನೂ ಕೆಮಿಕಲ್ ಅಲ್ವಾ. ಈ ರೀತಿ ಒಂದು ಡ್ರಮ್ ಕ್ಲೀನ್ ಅಂತ ಬರುತ್ತೆ, ಅಂದರೆ ವಾಷಿಂಗ್ ಮಷಿನ್ ಸೆಟ್ಟಿಂಗಲ್ಲೇ ಇರುತ್ತೆ. ಸೊ ಅದನ್ನು ನಾವು ಕಂಪ್ಲೀಟಾಗಿ ಡ್ರಮ್ ಕ್ಲೀನಿಗೆ ಹಾಕ್ಬಿಟ್ರೆ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿ ಬಟ್ಟೆ ಹಾಕುವಂಥ ಅವಶ್ಯಕತೆ ಇಲ್ಲ. ಅದು ಜಸ್ಟು ನೀವಲ್ಲಿ ನೋಡ್ಬೋದು ಈಕೋ ಡ್ರಮ್ ಕ್ಲೀನ್ ಅಂತ. ಸೊ ನಾನು ಅದನ್ನು ಹಾಕಿದ್ದೆ, ಅದು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಏನೋ ಡ್ಯೂರೇಷನ್ ತೋರಿಸುತ್ತೆ. ಸೊ ಅದನ್ನು ಹಾಕಿ ಕ್ಲೀನಾಗಿ ಬರೀ ನೀರಲ್ಲೇ ಫುಲ್ಲು ವಾಶ್ ಆಗುತ್ತೆ ಇನ್ಸೈಡೆಲ್ಲ. ಸೊ ಆವಾಗ ಯಾವುದೇ ರೀತಿ ಮಗುಗೆ ನಾವು ಹಾರ್ಶ್ ಕೆಮಿಕಲ್ಸ್ ಯೂಸ್ ಮಾಡಿರುವಂತಹ ಒಂದು ಡಿಟರ್ಜೆಂಟ್ಸ್ ಎಲ್ಲ ಯೂಸ್ ಮಾಡಿರ್ತೀವಿ ಅಲ್ವಾ ಇಷ್ಟು ದಿನ, ಸೊ ಆ ಹಾರ್ಶ್ ಕೆಮಿಕಲ್ಸ್ ಮಕ್ಳಿಗ ಮಕ್ಕಳ ಬಟ್ಟೆಗೆ ಏನೂ ಆಗಲ್ಲ ಅನ್ನೋದು ಒಂದು ಇದಷ್ಟೇ. ನೆಕ್ಸ್ಟ್ ನಾನು ಏಕೋ ಡ್ರಮ್ ಕ್ಲೀನ್ ಆದಮೇಲೆ ಬೇಬಿ ಕೇರ್ಗೆ ಹಾಕೊಳ್ತಾ ಇದ್ದೀನಿ. ಬೇಬಿ ಕೇರ್ ಬರೋದು ಎರಡೂವರೆ ಅವರ್ ಅಷ್ಟು ಒಗೆಯುತ್ತೆ. ಅದರಲ್ಲೇ ಬಿಸಿ ನೀರೆಲ್ಲ ಬರುತ್ತೆ. ಸೊ ಕಂಪ್ಲೀಟಾಗಿ ಮಗು ಬಟ್ಟೆ ತುಂಬ ಚೆನ್ನಾಗಿ ಯಾವುದೇ ರೀತಿ ಕಲರ್ ಹೋಗದೆ ಇರೋ ರೀತಿ ಬಟ್ಟೆಗಳನ್ನೇ ನಾನು ಹಾಕೊಂಡಿದ್ದೀನಿ. ಯಾವುದೂ ಕಲರ್ ಹೋಗಲ್ಲ ಅಂತ ಅಂದ್ಕೊಂಡೇ ವಾಷಿಂಗ್ ಮಷೀನಿಗೆ ಹಾಕಿದ್ದು. ಎಸ್, ನಾನು ಎಲ್ಲ ಡ್ರೈ ಹಾಕಿದ್ಮೇಲೆ ಯಾವುದೂ ಕಲರ್ ಹೋಗಿಲ್ಲ, ಎಲ್ಲನೂ ಅದೇ ರೀತಿ ಸಾಫ್ಟಾಗೇ ಬಟ್ಟೆ ಇತ್ತು, ಯಾವುದು ಶ್ರಿಂಕ್ ಸಹ ಆಗಿರಲಿಲ್ಲ ನಾನು ಹಾಕಿದ ಬಟ್ಟೆಯಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು ಎರಡೂವರೆ ಅವರು ತೋರಿಸ್ತಾ ಇದೆ. ಸೊ ಎಲ್ಲ ಬಟ್ಟೆಗಳನ್ನು ನಾನು ವಾಷಿಂಗ್ ಮಷೀನ್ ಒಳಗಡೆ ಹಾಕ್ಕೊಂಡೆ. ಪಾಪುಗೆ ಕಚ್ಚೆ ಬಟ್ಟೆ ಇರ್ಬೋದು ಅಂತಂದರೆ ಟೈ ಮಾಡ್ತೀವಲ್ವ, ಸೂಸು ಮಾಡ್ಕೊಂಡಾಗ ಪಾ ಪಾಟಿ ಮಾಡ್ಕೊಂಡಾಗ ಈಸಿಯಾಗಿ ತೆಗಿಬೋದು ಅದನ್ನು. ಅದಾದಮೇಲೆ ಪಾಪುಗೆ ಪರ್ಚೇಸ್ ಮಾಡಿದ್ದಂತಹ ಸ್ವೆಟರ್ಸು, ಅದಾದಮೇಲೆ ಮಿಟನ್ಸು, ಸಾಕ್ಸು, ಆಮೇಲೆ ರಾಂಪರ್ಸ್ನ ತೊಗೊಂಡಿದ್ದೆ, ಒನ್ನೀಸ್ನ ತೊಗೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ. ನೀವು ಲಾಸ್ಟ್ ವ್ಲಾಗಲ್ಲಿ ಒಂದು ವ್ಲಾಗ್ನ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ, Newborn babyಗೆ ಏನೇನು ಬೇಕು ಅಂತ. ಸೊ ಆ ವ್ಲಾಗಲ್ಲಿ ಎಲ್ಲನೂ ಶೇರ್ ಮಾಡಿದ್ದೀನಿ. ಸೊ ಅದನ್ನು ನೀವು ಒಂದ್ಸಲ ಚೆಕ್ ಮಾಡಿಲ್ಲ ಅಂತಂದರೆ ಏನೇನು ಪರ್ಚೇಸ್ ಮಾಡ್ಕೋಬೇಕು ಬಿಫೋರ್ ನಾವು ಹಾಸ್ಪಿಟಲ್ ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅಂತ ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಸೊ ಎಲ್ಲ ಬಟ್ಟೆಗಳನ್ನೂ ಟ್ಯಾಗ್ ತೆಗೆದು ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಡಿಟರ್ಜೆಂಟ್ ಆಗಲಿ ಏನೂ ಯೂಸ್ ಮಾಡಲ್ಲ, ಯಾಕಂತಂದರೆ ಡಿಟರ್ಜೆಂಟಲ್ಲಿ ಆಬ್ವಿಯಸ್ಲಿ ಹಾರ್ಶ್ ಕೆಮಿಕಲ್ಸ್ ಇರುತ್ತೆ, ಅದು ಒಂಥರ ನಮಗೆ ಅದು ಅರೋಮಾ ಚೆನ್ನಾಗಿರುತ್ತೆ, ಬಟ್ ಮಕ್ಕಳಿಗೆ ಅದು ತುಂಬ ಜಾಸ್ತಿ ಅನಿಸುತ್ತೆ. ಆ ಅರೋಮಾಗಳು ಅಂತಂದರೆ ಆ ಡಿಟರ್ಜೆಂಟಲ್ಲಿರುವಂತಹ ಒಂದು ಫ್ರೇಗ್ರೆನ್ಸ್ಗಳು ಮಕ್ಕಳಿಗೆ ಅದು ತುಂಬ ಕಷ್ಟ ಆಗುತ್ತೆ ಅವ್ರಿಗೆ ಬ್ರೀತ್ ಮಾಡುವಾಗೆಲ್ಲ. ಸೊ ಆ ಡಿಟರ್ಜೆಂಟ್ ಎಲ್ಲ ನಾನು ಯಾವುದೂ ಯೂಸ್ ಮಾಡಿಲ್ಲ. ಈವನ್ ಕಂಫರ್ಟ್ ಅಂತ ಏನು ಹೇಳ್ತೀವಿ ಲಿಕ್ವಿಡ್, ಅದನ್ನು ಸಹ ನಾನು ಯೂಸ್ ಮಾಡಿಲ್ಲ. ಪಾಪುಗೆ ಟವಲ್ನ ಪರ್ಚೇಸ್ ಮಾಡಿದ್ದೆ, ತುಂಬ ಸಾಫ್ಟಾಗಿದೆ ಆ ಟವಲು. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಹೋಮ್ ಕಲೆಕ್ಷನಲ್ಲಿ, ತುಂಬ ಚೆನ್ನಾಗಿದೆ. ಸೊ ಅದನ್ನು ಸಹ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಕೆಲವು ಮಕ್ಳುಗಳಿಗೆ, ಎಲ್ಲ ಮಕ್ಳುಗಳಿಗೂ ಹಳೆ ಬಟ್ಟೆನ ಯೂಸ್ ಮಾಡಬೇಕಲ್ವ, ಸೊ ಹಳೆ ಬಟ್ಟೆ ಅದಿತಿದ್ ಸ್ವಲ್ಪ ಇತ್ತು. ಆ್ಯಂಡ್ ನನ್ನ ಫ್ರೆಂಡ್ಸ್ಗಳು ಸಹ ಪಾಪುಗೆ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಸಹ ಕೊಟ್ಟಿದ್ದಾರೆ. ಸೊ ಆ ಬಟ್ಟೆನೂ ಸಹ ಎಲ್ಲನೂ ವಾಷಿಂಗಿಗೆ ಹಾಕಿ ಇದು ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಆ ಟೋಪಿ ಅದಿತಿದು, ಅದಿತಿಗೆ ತುಂಬ ಟೋಪಿ ಪರ್ಚೇಸ್ ಮಾಡಿದ್ದೀನಿ. ಪಾಪುಗೆ ಒಂದು ಇಲ್ಲ ಅಂತಂದರೂ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ವರೆಗೂ ಟೋಪಿ ಪರ್ಚೇಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಆ್ಯಂಡ್ ಅದಿತಿಗೂ ನಾನು ಜಾಸ್ತಿ ಟೋಪಿ ಏನು ಹಾಕಲ್ಲ. ಕೆಲವು ಮಕ್ಳುಗಳಿಗೆ ಅಭ್ಯಾಸ ಮಾಡಿಬಿಟ್ಟಿರ್ತಾರೆ, ನೀವು ಅಬ್ಸರ್ವ್ ಮಾಡಿದ್ದೀರಾ ಯಾವ ರೀತಿ ಅಂತಂದರೆ, ಏನು ಸಂಜೆ ಆದರೆ ಟೋಪಿ ಹಾಕ್ಬಿಟ್ಟು ಕೂರಿಸ್ಬಿಡೋದು. ಆ ರೀತಿ ಮಾಡಿದಾಗ ಮಕ್ಕಳ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗೋದೇ ಇಲ್ಲ. ಯಾಕಂತಂದರೆ ಮಕ್ಳಿಗೂ ಸಹ ಗಾಳಿ ಹೋಗಬೇಕು ಆ್ಯಂಡ್ ಮಕ್ಕಳು ಅದಕ್ಕೆ ಸೆಟ್ ಆಗಬೇಕಾಗುತ್ತೆ. ನಾವು ಯಾವಾಗಲೂ ಕಿವಿ ಮುಚ್ಚಿ ಕೂರಿಸ್ಬಿಟ್ರೆ ಮಕ್ಕಳು ಅದು ಸೆಟ್ ಆಗಲ್ಲ. ಅವಾಗವಾಗ ಫ್ರೀಕ್ವೆಂಟಾಗಿ ಮಕ್ಳಿಗೆ ಕೋಲ್ಡ್ ಆಗ್ತಾನೆ ಇರುತ್ತೆ, ಅದೇ ಕಾರಣ. ಸೊ ನಾನು ಜಾಸ್ತಿ ಏನು ಟೋಪಿ ಯೂಸ್ ಮಾಡಲ್ಲ. ಬಟ್ ಈಗ ಬೇಸಿಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಬೇಸಿಗೆ ಮುಗಿಯುತ್ತೆ, ಅದಾದಮೇಲೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲ ಅಂತಂದರೂ ಅದಿತಿ ಹತ್ರ ಒಂದು ಹತ್ತು ಟೋಪಿಗಳನ್ನ ಈಗಲೂ ಹಾಗೆ ಹೊಸದಾಗಿರೋದೇನೆ ಚೆನ್ನಾಗಿರೋದೇ ಟೋಪಿಗಳೆಲ್ಲ ಇದೆ. ಅದಾದಮೇಲೆ ಸೂಪರ್ ಬಾಟಮ್ಸ್ದು ಎರಡರಿಂದ ಮೂರು ಮಾಮೂಲಿ ಕಟ್ತೀವಲ್ಲ, ಸೊ ಅದು ಸಹ ಇದೆ. ಲಂಗೋಟ್ ಅಂತ ಏನು ಹೇಳ್ತೀವಿ ಅದು ಇತ್ತು, ಅದನ್ನು ಸಹ ವಾಷಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರ್ಯಾಪಿಂಗ್ ಮಾಡೋದು ಎಲ್ಲನೂ ಕಂಪ್ಲೀಟಾಗಿ ಏನೇನು ಮಗು ಹಾಸ್ಪಿಟಲ್ ಬೇಕು, ಅದಾದಮೇಲೆ ಹಾಸ್ಪಿಟಲಿಂದ ಬಂದ ಮೇಲೆ ಆಲ್ ಆಫ್ ಎ ಸಡನ್ ನಾನು ವಾಶ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗೇನೆ ಎಲ್ಲ ರೆಡಿ ಮಾಡಿಟ್ರೆ, ಎಲ್ಲ ಒಂದು ಆರ್ಗನೈಸ್ಡ್ ಆಗಿಟ್ಟರೆ ಮಗುಗೂ ಯೂಸ್ ಮಾಡ್ಬೋದು. ಆ್ಯಂಡ್ ಸಿ ಸೆಕ್ಷನ್ ಆಗುತ್ತೋ ನಾರ್ಮಲ್ ಡೆಲಿವರಿ ಆಗುತ್ತೋ ನನಗೂ ಗೊತ್ತಿಲ್ಲ. ಸೊ ಅಷ್ಟು ಆ್ಯಕ್ಟಿವ್ ಆಗಿ ಮಾಡೋಕ್ಕಾಗಲ್ಲ. ಅದಿತಿದು ಒಂದೆರಡು ಚಿಕ್ಕ ಚಿಕ್ಕ ಸ್ವೆಟರ್ ಇತ್ತು, ಅದನ್ನು ಸಹ ನಾನು ವಾಷಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಳೋದು ತುಂಬ ರಿಸ್ಕ್ ಅನಿಸುತ್ತೆ. ನಿಜವಾಗ್ಲೂ ರಿಸ್ಕ್ ಅಲ್ಲ. ನೀವು ಮುಂಚೆ ಒಂದು ಕಡೆ ಬರೆದಿಟ್ಕೊಂಡ್ಬಿಡಿ ಅಥವಾ ಮೆಸೇಜಲ್ಲಿ ಟೈಪ್ ಮಾಡ್ಕೊಂಬಿಡಿ ಏನೇನು ಬೇಕು ಅಂತ. ಸೊ ನೀವು ಏನೇನು ಇದೆ ಅನ್ನೋದನ್ನು ಎಲ್ಲ ಟಿಕ್ ಮಾಡಿಕೊಂಡು ಏನೇನು ಇಲ್ಲ ಅನ್ನೋದನ್ನು ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ರೆ ಎಲ್ಲ ರೆಡಿ ಇರುತ್ತೆ. ಈ ರೀತಿ ವಾಷಿಂಗ್ ಎಲ್ಲ ಮಾಡಿ ಐರನ್ ಎಲ್ಲ ಮಾಡುವಂಥ ಅವಶ್ಯಕತೆ ಏನಿಲ್ಲ. ನೀವು ಈ ಪಿಲ್ಲೋನು ಸಹ ನೋಡ್ಬೋದು, ಅದು ಸಹ ಅದಿತಿದ್ದೇನೆ. ನಾನು ಬೇರೆಯವರು ಕೊಟ್ಟಿದ್ದೆ, ಸೊ ತಿರ್ಗಾ ಅವ್ರು ನನಗೆ ವಾಪಸ್ ಕೊಟ್ಟಿದ್ದಾರೆ. ಸೊ ಅವ್ರು ಯೂಸ್ ಮಾಡಿರ್ಲಿಲ್ವಂತೆ. ಇದನ್ನು ಅಷ್ಟೇ ಅದಿತಿಗೆ ಒಂದು ಫೋಟೋ ಶೂಟ್ಗೆ ತೊಗೊಂಡಿದ್ದು ಈ ಪಿಂಕ್ ಕಲರು ರ್ಯಾಪ್ ಮಾಡೋದು. ಅದಿತಿಗೆ ನಾನು ಯೂಸೇ ಮಾಡಲಿಲ್ಲ ಅದನ್ನು. ಸೊ ಅದು ಹಾಗೇನೆ ಹೊಸದಾಗೇನೆ ಇತ್ತು. ಸೊ ಅದನ್ನು ಸಹ ನಾನು ವಾಷಿಂಗಿಗೆ ಹಾಕ್ಕೊಳ್ತಿದ್ದೀನಿ. ಈಗ ನಾನು ಕಂಪ್ಲೀಟಾಗಿ ವಾಷಿಂಗ್ ಮಷಿನ್ಗೆ ಹಾಕಿರೋ ಬಟ್ಟೆ ಎಲ್ಲನೂ ಹಾಸ್ಪಿಟಲ್ಗೆ ತೊಗೊಳ್ತೀನಿ ಅಂತ ಏನಿಲ್ಲ. ಸೊ ಆಫ್ಟರ್ ಹಾಸ್ಪಿಟಲಿಂದ ಬಂದ ಮೇಲೂ ಸಹ ನಾನು ಯೂಸ್ ಮಾಡುವಂಥದ್ದನ್ನು ಎಲ್ಲನೂ ನಾನು ವಾಷಿಂಗ್ ಮಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ನೀವಿಲ್ಲಿ ನೋಡ್ಬೋದು ಎರಡೂವರೆ ಅವರ್ ಬೇಬಿ ಕೇರ್ಗೆ ಹಾಕ್ತಾಯಿದ್ದೀನಿ. ಬೇಬಿ ಕೇರ್ಗೆ ಹಾಕೋದ್ರಿಂದ ಬಿಸಿನೀರಲ್ಲೇ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಯೂಸ್ ಮಾಡ್ತಿರೋದು ಡೆಟಾಲ್ನ ಯೂಸ್ ಮಾಡ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನಾವು ಡಿಟರ್ಜೆಂಟು ಆ್ಯಂಡ್ ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಕೊಡೋ ಲಿಕ್ವಿಡ್ಸ್ನೆಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಡೆಟಾಲ್ ಹಾಕಿದ್ರೆ ಸಾಕು. ಒಂದು ನಾಲ್ಕರಿಂದ ಐದು ಕ್ಯಾಪ್ ಅಷ್ಟು ನಾನು ನಾವು ನಾರ್ಮಲಾಗಿ ಸೋಪ್ ಪುಡಿ ಹಾಕ್ತೀವಲ್ಲ ಅದೇ ಜಾಗಕ್ಕೆ ನಾನು ಡೆಟಾಲ್ನ ಹಾಕಿ ಜಸ್ಟ್ ಸ್ಟಾರ್ಟ್ ಮಾಡಿದೆ ವಾಷಿಂಗ್ ಮಷೀನ. ಎರಡೂವರೆ ಅವರ್ ನಾನು ಮಾಡಿ ಮೇಲೆ ಬೇಗನೆ, ನನಗೆ ಇವಾಗ ಆರೂವರೆಗೆಲ್ಲ ಎಚ್ಚರಿಕೆ ಆಗಿಬಿಡುತ್ತೆ. ಸೊ ಆರು ಆರು ಮುಕ್ಕಾಲ್ಗೇನೋ ನಾನು ಮಾಡಿ ಮೇಲೆ ಹೋಗಿ ಅದು ಎಕೋಡ್ರಮ್ ಒಂದು ತರ್ಟಿ ಫೈವ್ ಮಿನಿಟ್ಸ್ ಏನೋ ತೊಗೊಳ್ತು. ಅದಾದಮೇಲೆ ಎಕೋಡ್ರಮ್ ಆದಮೇಲೆ ಎಕೋಡ್ರಮ್ ಆಗುವಾಗ ನಾನು ವಾಶ್ ಇದು ಏನು ವಾಕ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಇದು ಎರಡೂವರೆ ಅವರ್ ಆಗುವಷ್ಟರಲ್ಲಿ ನಾವು ಸ್ನಾನ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಾಡಿ ಮೇಲೆ ಹೋಗಿ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಡ್ರೈ ಆಗಿತ್ತು. ಅಂದರೆ ವಾಷಿಂಗ್ ಮಷಿನಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಡ್ರೈ ಆಗಿತ್ತು. ತುಂಬ ಏನು ವೆಟ್ ಅಂತ ಅನ್ನಿಸ್ತಿರಲಿಲ್ಲ. ಇಷ್ಟು ನಾನು ಪಾಪು ಬಟ್ಟೆಗಳನ್ನ ವಾಶ್ ಮಾಡಿದ್ದೀನಿ. ತುಂಬ ಚಿಕ್ಕದಲ್ವ, ಸೊ ನಂಗೆ ಲಾಂಗ್ ಡ್ಯೂರೇಷನ್ ಆಗಿಬಿಡುತ್ತೆ ಒಣಗಾಕೋದಕ್ಕೆ ಅಂತ ಅಂದ್ಬಿಟ್ಟು ಕೃವಿ ಮತ್ತು ಅದಿತಿ ನಂಗೆ ಹೆಲ್ಪ್ ಮಾಡಿದ್ರು. ಸೊ ಈ ರೀತಿ ಮಗು ಬಟ್ಟೆನ ನಾವು ಕೇರ್ ಮಾಡಬೇಕಾಗತ್ತೆ ಒಗೆಯೋದಕ್ಕಿಂತ ಮುಂಚೆ. ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವಿಲ್ಲಿ ನೋಡಿ ಅದಿತಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನನಗಂತೂ ನಾನೇನು ಕೇಳೋದೇ ಬೇಡ, ಅವ್ರಿಗೆ ಗೊತ್ತಾಗುತ್ತೆ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅಂತ. ಸೊ ಹೆಲ್ಪ್ ಮಾಡ್ತಾರೆ, ನಾನು ಒಣಗಾಕ್ತೀನಿ ನಾನು ಒಣಗಾಕ್ತೀನಿ ಅಂತ ಅಂದ್ಬಿಟ್ಟು ಅವರೇ ಬಟ್ಟೆಗಳನ್ನ ತೊಗೊಳ್ತಾಯಿದ್ರು. ಸೊ ನೀವು ನಿಮ್ಮ ಒಂದು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡೋದಕ್ಕಿಂತ ಮುಂಚೆ ಈ ಟಿಪ್ಸ್ನ ಫಾಲೋ ಮಾಡಿ. ಇದು ಮಕ್ಕಳ ಸ್ಕಿನ್ಗೆ ಒಳ್ಳೆಯದು. ಯಾವುದೇ ರೀತಿ ಹಾರ್ಶ್ ಕೆಮಿಕಲ್ಸ್ ಮಕ್ಕಳಿಗೆ ನಾವು ಯೂಸ್ ಮಾಡದೇ ಇರೋ ರೀತಿ ನೋಡ್ಕೊಳ್ಬೋದು. ಈ ರೀತಿ ಕಟ್ಟೋದನ್ನೆಲ್ಲ ಟೋಪೀಸ್ಗಳು, ಒನ್ನೀಸು, ಅದಾದಮೇಲೆ ಈ ಪಿಲ್ಲೋಸು ಸ್ವೆಟರ್ಸ್ನೆಲ್ಲ ಈ ರೀತಿ ನಾವು ಒಣಗಾಕಿದ್ದೀವಿ. ಒಂದು ತುಂಬ ಜಾಸ್ತಿ ಏನು ಒಣಗಾಕ್ಲಿಲ್ಲ. ಬೆಳಗ್ಗೆ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಹಾಗೆ ಹೋಗಿ ಒಣಗಾಕಿದ್ಕೆ ಒಂದು ಒಂದು ಗಂಟೆ ಹಾಗೆಲ್ಲ ನಾನು ತೊಗೊಂಡು ಬಂದ್ಬಿಟ್ಟೆ. ಯಾಕಂತಂದರೆ ತುಂಬ ಶೇಡ್ ಆಗಿಬಿಡುತ್ತೆ, ಕಲರ್ ಇರ್ಬೋದು ಆ್ಯಂಡ್ ತುಂಬ ಒಣಗೋದು ಬೇಡ ಅನಿಸುತ್ತೆ, ಬೇಗನೆ ಹಾರಿತ್ತು. ಸೊ ತೊಗೊಂಡು ಬಂದೆ. ಸೊ ಇಷ್ಟು ಟಿಪ್ಸ್ನ ನಾನು ಫಾಲೋ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ ಬಿಫೋರ್ ನಿಮ್ಮ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡೋದಕ್ಕಿಂತ ಮುಂಚೆ ಅಂತ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎವ್ರಿ ಟೈಮ್ ನಿಮಗೆ ನ್ಯೂ ವೀಡಿಯೋಸ್ ಅಪ್ಡೇಟ್ ಬೇಕು ಅಂತಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ನ್ಯೂ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಅದಿತಿ ಆರಾಮಾಗಿ ಆಟಾಡ್ತಿದ್ರು. ಕಾಲು ಎಷ್ಟು ಸುಡ್ತಿತ್ತು ಗೊತ್ತಾ, ಒಂಬತ್ತುವರೆ ಹತ್ತು ಗಂಟೆ ಹಾಗೇನೆ ಅಷ್ಟು ಸುಡುತ್ತೆ. ಅದಿತಿ ಅಂತೂ ಆರಾಮಾಗಿ ಆಟಾಡ್ತಿದ್ರು. ಆ್ಯಂಡ್ ನೆಕ್ಸ್ಟು ಮಧ್ಯಾಹ್ನ ತೊಗೊಂಡು ಬಂದಮೇಲೆ, ಇವಾಗಂತೂ ಥರ್ಡ್ ಟ್ರೈಮಿಸ್ಟರ್ ಅಲ್ವಾ, ತುಂಬ ರೆಸ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಸೊಂಟ ನೋವು ಬಂದ್ಬಿಡುತ್ತೆ. ಸೊ ಮಧ್ಯಾಹ್ನ ತಂದು ಅದನ್ನು ಬೆಡ್ ಮೇಲೆ ಹಾಗೆ ಹಾಕಿದ್ದೆ. ಆ್ಯಂಡ್ ಕೆಲವು ಮಿಟನ್ಸ್ಗಳು ಮತ್ತು ಟೋಪಿಗಳನ್ನ ಮನೆಯಲ್ಲಿಗೆ ತಂದು ನಾನು ಕಿಟಕಿಲಿ ಹಾರಾಕೊಂಡಿದ್ದೆ. ಯಾಕಂತಂದರೆ ಮಿಟನ್ಸ್ಗಳೆಲ್ಲ ಹಾರೋಗುತ್ತೆ ಆ್ಯಂಡ್ ಕೆಳಗಡೆ ಬಿದ್ದರೆ ಅಗೇನ್ ಧೂಳಾಗುತ್ತೆ ಅನ್ನೋ ಕಾರಣಕ್ಕೆ ಮಿಟನ್ಸ್ ಆ್ಯಂಡ್ ಚಿಕ್ಕ ಚಿಕ್ಕ ಟೋಪಿಗಳನ್ನ ಅದಕ್ಕೆಲ್ಲ ಕ್ಲಿಪ್ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಮನೆಗೆ ತಂದು ನಾನು ಕಿಟಕಿಲಿ ಈ ರೀತಿ ಹಾರಾಕೊಂಡಿದ್ದೆ. ಸೊ ಅದನ್ನು ಸಹ ಬೇಗ ಒಣಗಿಬಿಡ್ತು. ಮಿಟನ್ಸ್ನೆಲ್ಲ ಹಾಗೇ ಬೆಡ್ ಮೇಲೆ ಇಟ್ ಹಾಗೆ ಹಾಕಿದ್ದೆ. ಆ್ಯಂಡ್ ಇದನ್ನು ತೆಗೆದಿಟ್ಟಿದ್ದೀನಿ. ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಿದ್ರು. ಆ್ಯಂಡ್ ಅದಿತಿ ನಿದ್ದೆ ಮಾಡಿದ್ಮೇಲೆ ನಾನು ಇದನ್ನೆಲ್ಲ ಮಡಚಿ ಅಗೇನ್ ಬ್ಯಾಗಲ್ಲಿ ಹಾಕಿದ್ದೀನಿ. ಸೊ ಹಾಸ್ಪಿಟಲ್ ಬ್ಯಾಗ್ ವಿಡಿಯೋ ನಾನು ಕಮಿಂಗ್ ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಯಾವ ಟಿಪ್ಸ್ನ ಫಾಲೋ ಮಾಡಿದ್ರಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care all of you, love you all, bye.